ಮನಸ್ಸಿನ ಭಾವನೆಗಳನ್ನ ಹೇಳ್ಬಿಟ್ರೆ ಎಲ್ಲಿ ನಾನು ಚಿಕ್ಕವನ ಆಗ್ಬಿಡ್ತೀನೋ ಅಂತ ಯಾರು ಏನು ಹೇಳೋದಿಲ್ಲ, ಎಲ್ಲ ಮನಸ್ಸಲ್ಲೇ ಇಟ್ಕೊಂಡಿರ್ತಾರೆ. ವಾ ವಸಂತವ್ರೆ, ಯಾಕೆ ಹೆಂಡತಿ ಹತ್ರ ಹೇಳ್ದೆ ಇನ್ಯಾರ ಹತ್ರ ಹೇಳ್ತೀರಾ?
ನಾನು ಜಾಸ್ತಿ ಹೇಳ್ಕೊಳಲ್ಲ ಮೇಡಮ್, ಜಾಸ್ತಿ. ಇಲ್ಲ ಇಲ್ಲ, ನಾನು ಜಾಸ್ತಿ ಯಾರ ಕೈಲೂ ಹೇಳ್ಕೊಳಲ್ಲ.
ಹಂಗೆ
ಭಾವನೆಗಳನ್ನ ವ್ಯಕ್ತಪಡಿಸೋದು ಕಮ್ಮಿ ಸ್ವಲ್ಪ.
ನಿಮಗೆ ಗೊತ್ತಾಗತ್ತಾ ಇವ್ರೇನೋ ಮುಚ್ಚಿಟ್ಕೋತಾ ಇದ್ದಾರೆ ಅಂತ?
ಗೊತ್ತಾಗುತ್ತೆ ಮ್ಯಾಮ್, ಹೇಳೋದೇ ಇಲ್ಲ. ಎಷ್ಟು ದಿನ ಆದ್ರೂ ಹೇಳಲ್ಲ, ಹಿಂಸೆ ಮಾಡಿದ್ರು ಹೇಳಲ್ಲ.
ಅವಳು ಹಿಂಸೆ ಮಾಡ್ತಾಳೆ, ಹೇಳ್ರಿ ಏನು ಅಂತ. ನಾವು ಹೇಳ ಇಲ್ಲ ಮೇಡಮ್, ಮೊದಲಿಂದಲೂ ಅಷ್ಟೇ, ನಾನು ಯಾವುದೂ ಹಂಚ್ಕೊಂತ ಇರಲಿಲ್ಲ.
ಏನಿದು? ಹ್ಞೂ ಅಭ್ಯಾಸ ಮಾಡ್ಕೊಂಡ್ಬಿಟ್ಟಿದ್ದೀರಾ.
ಅದು ಅಭ್ಯಾಸ ಆಗ್ಬಿಟ್ಟಿದೆ ಹಂಗೆ.
ಅವ್ರು ಹೆಂಗೆ
ಅವರೆಲ್ಲ ಹೇಳ್ಕೊಂತಾರೆ,
ಎಲ್ಲ ಹೇಳ್ತೀರಾ ವಾಣಿ?
ನನ್ನ ಮನ್ಸಲ್ಲಿ ಏನು ಇಟ್ಕೊಳಲ್ಲ ಮ್ಯಾಮ್,
ಅವ್ರು ಏನು ಇಟ್ಕೊಳಲ್ಲ.
ಶಬಾಷ್. ಅಂದರೆ ಇಡೀ ದಿನ ಏನೇನಾಗಿತ್ತೋ ಎಲ್ಲ ಹೇಳ್ತೀರಾ?
ಎಲ್ಲ ಹೇಳ್ತೀನಿ.
ಏನೇ ಏನೇನು ವಿಷಯ ವರದಿ ಒಪ್ಪಿಸ್ತೀರಾ ಇವ್ರಿಗೆ, ಇವ್ರ ಆಫೀಸ್ ಬಂದಾಗಿಂದ ಹೇಳಿ
ಪ್ರತಿಯೊಂದು ಬೆಳಗ್ಗೆಯಿಂದ ಇವ್ರು ಬರೋವರೆಗೂ ಏನೇನು ಮಾಡಿರ್ತೀನೋ ಅದನ್ನೆಲ್ಲ ಹೇಳ್ತೀನಿ.
ಸರ್. ಕೇಳಿಸ್ಕೊತೀರಾ ನೀವು? ಅಥವಾ ಏ ಸುಮ್ಮನಿರೇ ಸಾಕು ದಿನ ಅದೇ ಕತೆ ಹೇಳ್ತೀಯ ಅಂತೀರಾ?
ಇಲ್ಲ, ಕೇಳಿಸ್ಕೊಂತಾರೆ,
ಇಲ್ಲ, ಕೇಳಿಸ್ಕೊಂತಾರೆ.
ಕೇಳಿಸ್ಕೊತಾರ?
ಆದರೆ ಅವ್ರು ಮಾತ್ರ ಏನು ಹೇಳಲ್ಲ.
ನಾನು ಮಾತ್ರ ಏನು ಹೇಳಲ್ಲ, ಕೇಳಿಸ್ಕೊಂಡು ಹ್ಞೂ ಹ್ಞೂ ಅಂತ ಸುಮ್ಕ.
ಏನ್ ಗೊತ್ತಾ ಸರ್, ಅವ್ರಿಗೆ ಸಮಾಧಾನ ಆಗೋರು ಒಂದೆರಡು ಲೈನ್ ಹೇಳ್ಬಿಡಿ, ನೋಡಿ ಹಿಂಗಾಗೋಯ್ತು ಹಂಗಾಗೋಯ್ತು ಅಂತ.
ಹಾಂ,
ಓಕೆನಾ?
ಓಕೆ.
ಇವಾಗ ಏನೋ ಕೊಂಡ್ಕೊಂಬಿಡೋದು. ಯಾಕೆ ಕೊಂಡ್ಕೊತಾ ಇದ್ದೀರಾ ಅಂದರೆ ಇದು ನನಗೋಸ್ಕರನಾ, ಇಲ್ಲಪ್ಪ ಮನೆಗೋಸ್ಕರ ಕೊಂಡ್ಕೊಂಡಿರೋದು ಅಂತ ಯಾರು ಹೇಳೋದು? ಓ ಬನ್ನಿ ಬನ್ನಿ.
ನಾನು
ಅಯ್ಯೇ ನಿಮ್ಮ ಗೊಂಬೆ ತೆಗ್ದಿದ್ದೀರಾ ಅಂದರೆ ಇಟ್ಬಿಡಿ ನಿಮ್ಮ ಗೊಂಬೆನ. ನೀವು ಇವಾಗ ಚೇಂಜ್ ಮಾಡಬೇಡಿ ಪಾಪ, ಅನ್ಯಾಯವಾಗಿ ವಾಣಿ ಹೆಸ್ರು ಹೇಳ್ಬೇಡಿ ನೀವು. ಹೇಳಿ ವಾಣಿಯವ್ರೆ.
ಇಲ್ಲ, ಬಟ್ಟೆ ಬಟ್ಟೆ ವಿಷಯದಲ್ಲಿ ಅವ್ರು ಕೊಂಡ್ಕೊಂತಾರೆ.
ಹಾಂ ಸರಿ, ಇವಾಗ ವಾಣಿ ಕತೆ ಕೇಳೋಣ ಫಸ್ಟ್. ಹೇಳಿ ವಾಣಿಯವ್ರೆ.
ಏನಾದರೂ ಒಂದು ತಗೊಂಡು ಬಂದಿರ್ತಾರೆ ಮ್ಯಾಮ್, ಇದು ಏನಕ್ಕೆ ತರಕ್ಕೆ ಹೋದ್ರಿ ಸುಮ್ಮನೆ ಅಂತಂದರೆ, ನಾನೇ ನನಗೆ ಅಂತ ತಗೊಂಡಿದ್ದೀನಿ, ಮನೆಗೆ ಅಂತ ತಗೊಂಡಿದ್ದೀನಿ ಅಂತ ಹೇಳ್ತಾರೆ.
ಹಾಂ, ಈ ಥರ ಏನೇನು ತರ್ತಾರೆ ಇವರು ಮನೆ ಲೆಕ್ಕದಲ್ಲಿ?
ಬಟ್ಟೆ ತರ್ತಾರೆ ಮ್ಯಾಮ್, ನನಗೆ ಗೊತ್ತಿರಲ್ಲ, ಆಮೇಲೆ ಕೇಳಿದ್ರೆ ಆ ಥರ ಹೇಳ್ತಾರೆ.
ಹಾಂ ಸರ್, ಯಾವ ಯಾವ ಬಟ್ಟೆ ಮನೆ ಲೆಕ್ಕ ಹೇಳಿ ನೀವು? ಮನೆಗೋಸ್ಕರ ಹೆಂಗಾಗತ್ತದು?
ಅದೇ ಬಟ್ಟೆ ನಮಗೋಸ್ಕರ ಆಗುತ್ತೆ ಮೇಡಮ್, ಮನೆಗೋಸ್ಕರ ಅಲ್ಲ.
ಹ್ಞೂ ಮತ್ತೆ ಮನೆಗೋಸ್ಕರ ಅಂತ ಯಾಕಂತೀರಾ? ಅಥವಾ ಇನ್ನೇನಾದ್ರು ದೊಡ್ಡ ಟಿವಿ ತಂದ್ಬಿಡೋದು, ನನ್ಗಮ್ಮ ನೀನು ಮನೇಲಿ ಕೂತ್ಕೋ ಅದೆಲ್ಲ ಹೇಳಿದಾರಾ?
T V, washing machine, fridge ಎಲ್ಲನೂ ಹೇಳಿದ್ದಾರೆ ಮ್ಯಾಮ್. ಫೋನು ಅಷ್ಟೇ ಮ್ಯಾಮ್, ನಾನು ಕೇಳಿರಲಿಲ್ಲ, ಇಪ್ಪತ್ತು ಸಾವಿರದ ಫೋನ್ ತಂದು ಕೊಟ್ಟರು. ನಾನೇನು ನನಗೆ ತಗೊಂಡಿದ್ದೀನ, ನಿನಗೆ ಅಂತ ತಂದಿದ್ದೀನಿ ಅಂತ ಹೇಳಿದ್ರು.
ಯಾಕೆ ವಸಂತ ಹಂಗೆ ಮಾಡ್ತೀರಾ ನೀವು ಹೇಳಿ?
ಈಗ ಬೇಕಲ್ಲ ಯೂಸ್ ಮಾಡೋದಕ್ಕೆ ತಗೊಂತಾರೆ.
ಹ್ಞೂ ಹಂಗೆ ಅಂದರೆ ನೋಡಿ, ಆ ಥರ ನಿಮಗೆ ಫಸ್ಟೇ ಹೇಳ್ಬಿಟ್ರೆ ನೀವು ತಡೆದು ಬಿಡ್ತೀರಾ, ತರಕ್ಕಾಗಲ್ಲ ಇದು.
ಇಲ್ಲ, ಅಷ್ಟೊಂದು ದುಡ್ಡು ಯಾಕೆ, ಅಷ್ಟು ದುಡ್ಡು ಯಾಕೆ ಅಂತಾರೆ.
ಹಾಂ ಅದಕ್ಕೆ ಅಲ್ಲ ಸರ್, ಈ ವಾಷಿಂಗ್ ಮಿಷಿನ್ನು ಫ್ರಿಡ್ಜ್ ತರಕ್ಕೆ ಹೋದಾಗ ಇವ್ರನ್ನ ಕರ್ಕೊಂಡು ಹೋಗ್ಲಿಲ್ವಾ?
ಅವ್ರಿಗೆ ಹೇಳೋದೇ ಇಲ್ಲ, ಕಾಸ್ಟ್ಲಿ ಇದೆ ಥರ ನಾವು. ಇಲ್ಲ ಮೇಡಮ್, ಬರೋದೇ ಇಲ್ಲ ಅವ್ರು.
ಯಾಕೆ ವಾಣಿ ಅವರೇ
ಮನೆಗೆ ಏನು ಐಟಮ್ ತಂದರೂ ನಾನೇ ಹೋಗಿ ತರಬೇಕು, ನಾನೇ ಅದನ್ನು ಯೂಸ್ ಮಾಡೋದು ಜಾಸ್ತಿ.
ಇಲ್ಲ ಮ್ಯಾಮ್,
ಸ್ಟಾರ್ಟ್ ಮಾಡೋದೇ ನಾನು.
ನೀವು ಹೋಗೋದೇ ಇಲ್ವಾ?
ಇಲ್ಲ ಮ್ಯಾಮ್,
ಸೆಲೆಕ್ಷನ್ ಮಾಡಕ್ ಇಷ್ಟ ಇಲ್ವಾ ನಿಮ್ಗೆ?
ನಾನೊಂದು ಹಾಲು ಮೊಸರು ತರೋಕ್ಕೂ ಸಹ ಹೋಗಲ್ಲ,
ಶಬಾಷ್, ರಾಣಿ ಒಂಥರ ಗರ್ಭಗುಡಿಲಿ ಕೂತಿರೋ ದೇವ್ರ ತರ, ಏನಕ್ಕೂ ಆಚೆ ಹೋಗೋದಿಲ್ಲ ಇವರು.
ಕೊತ್ತಂಬರಿ ಸೊಪ್ಪು ತರೋಕ್ಕೂ ಹೋಗಲ್ಲ,
ಹೋಗ್ಲಿ ತರಕಾರಿನಾರು ತರ್
ಏನಕ್ಕೂ ಹೋಗಲ್ಲ ಮ್ಯಾಮ್.
ವಸಂತ್ ಅವರೆಲ್ಲ ತಂದು ಕೊಡ್ತಾರಲ್ಲ, ಅದಕ್ಕೆ ಅವರೆಲ್ಲೂ ಹೋಗಲ್ಲ.
ಆಚೆನೇ ಹೋಗಲ್ವಾ ನೀವು ವಾಣಿ?
ಬಟ್ಟೆ ತಗೋಬೇಕಾದ್ರೆ ಮಾತ್ರ ಹೋಗ್ತೀನಿ.
ಬೋರಾಗಲ್ವಾ ಮನೇಲೆ ಕೂತಿರಕ್ ನಿಮ್ಗೆ ಅಂತ?
ಇಲ್ಲ ಮ್ಯಾಮ್.